ಮುಲ್ಕಿ ರೈಲ್ವೆ ನಿಲ್ದಾಣಕ್ಕೆ ಮೂಡಬಿದ್ರೆ, ಕಿನ್ನಿಗೋಳಿ, ಬೆಳ್ಮಣ್ಣಿಂದ ಅನೇಕ ಪ್ರಯಾಣಿಕರು ಮುಂಬೈ ಸಹಿತ ಅನೇಕ ಊರುಗಳಿಗೆ ಪ್ರಯಾಣಿಸುತ್ತಿದ್ದು, ರಸ್ತೆ ದುಸ್ಥಿತಿಯನ್ನು ಕಂಡು ಸಂಬಂಧಪಟ್ಟ ಇಲಾಖೆಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಈ ಭಾಗದಲ್ಲಿ ಮೂಡಬಿದ್ರೆ ರಾಜ್ಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಮೇಲ್ಸೇತುವೆ ಕೂಡ ತೀರಾ ಇಕ್ಕಟ್ಟಾಗಿದ್ದು, ಹೊಂಡಮಯವಾಗಿ ಸಂಚಾರಕ್ಕೆ ತೀವ್ರ ತೊಂದರೆಯುಂಟಾಗಿದೆ. ರೈಲ್ವೆ ನಿಲ್ದಾಣದಿಂದ ನಡೆದುಕೊಂಡು ಬರುವ ಪ್ರಯಾಣಿಕರು ಮೇಲ್ಸೇತುವೆಯ ಬಳಿಯ ಕೆಸರುಮಯ ರಸ್ತೆಯಲ್ಲಿ ನಡೆದುಕೊಂಡು ಹೋಗಲು ತ್ರಾಸದಾಯಕ ಪರಿಸ್ಥಿತಿ ಎದುರಾಗಿದೆ. ರೈಲ್ವೆ ನಿಲ್ದಾಣ ರಸ್ತೆಯ ಇಕ್ಕೆಲಗಳಲ್ಲಿ ಕೆಲ ದುಷ್ಕರ್ಮಿಗಳು ತ್ಯಾಜ್ಯ ಎಸೆಯುತ್ತಿದ್ದು, ಪರಿಸರ ದುರ್ವಾಸನೆಯುಕ್ತ ವಾತಾವರಣ ಸೃಷ್ಟಿಯಾಗಿದೆ. ರೈಲ್ವೆ ನಿಲ್ದಾಣದ ಎದುರು ಭಾಗದಲ್ಲಿ ತ್ಯಾಜ್ಯದ ರಾಶಿ ಕಾಣಸಿಗುತ್ತಿದ್ದು, ತೆರವುಗೊಳ್ಳದೆ ಗಲೀಜುಮಯವಾಗಿದೆ. ಈ ಬಗ್ಗೆ ಅನೇಕ ಬಾರಿ ಶಾಸಕರಿಗೆ, ರೈಲ್ವೆ ಇಲಾಖೆಗೆ ಹಾಗೂ ಸ್ಥಳೀಯ ಪಂಚಾಯತ್ಗೆ ತಿಳಿಸಿದ್ದರೂ ಇದುವರೆಗೂ ರಸ್ತೆ ದುರಸ್ತಿಯಾಗಿಲ್ಲ ಎನ್ನುತ್ತಾರೆ ಸಾಮಾಜಿಕ ಕಾರ್ಯಕರ್ತ ಶರತ್ ಕಾರ್ನಾಡ್. ಕೂಡಲೇ ರಸ್ತೆ ದುರಸ್ತಿಪಡಿಸಿ, ಇಲ್ಲದಿದ್ದರೆ ರೈಲ್ವೆ ನಿಲ್ದಾಣದ ಎದುರು ಭಾಗದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಂಬಂಧಪಟ್ಟ ಇಲಾಖೆಯನ್ನ ಅವರು ಎಚ್ಚರಿಸಿದ್ದಾರೆ.
ಅಲ್ಲಿ ಇಲ್ಲಿ ತ್ಯಾಜ್ಯ ದುಷ್ಕರ್ಮಿಗಳು ತ್ಯಾಜ್ಯವನ್ನು ಎಸೆದಿದ್ದು ದುರ್ನಾತ ಬೀರುತ್ತಿದೆ ಇಲ್ಲಿ. ಮತ್ತು ಮೇಲ್ಸೇತುವೆ ಕೂಡ ಇಲ್ಲಿ ಸರಿ ಇಲ್ಲ. ಇದನ್ನು ನಮ್ಮ ಸಂಬಂಧಪಟ್ಟ ಇದು ಇಲಾಖೆಗೆ, ರೈಲ್ವೆ ಇಲಾಖೆ ಮತ್ತು ಸ್ಥಳೀಯ ಪಂಚ ಪಂಚಾಯತ್ಗಳಿಗೆಲ್ಲ ಅನೇಕ ಬಾರಿ ಅವರಿಗೆ ತಿಳಿಸಿದ್ರು ಕೂಡ ಇದರ ಬಗ್ಗೆ ಯಾರು ಕೂಡ ಇದುವರೆಗೆ ಇಲ್ಲಿ ಕಾರ್ಯ ಇದಕ್ಕೆ ಕ್ರಮವನ್ನು ಸೂಕ್ತ ಕ್ರಮ ತಗೊಳ್ಳಿಲ್ಲ. ಇದಕ್ಕೆ ನಾವು ಇನ್ನು ಒಂದು ಇದು ಕೂಡಲೇ ಇದಕ್ಕೆ ತಕ್ಷಣ ಸರಿಪಡಿಸಬೇಕಾಗಿ ಈ ಮೂಲಕ ಆಗ್ರಹಿಸ್ತಿದ್ದೇನೆ.